ವಿಧವೆ ನಾದಿನಿ ತವರು ಮನೆಯಲ್ಲಿ ಬಾಯ್ ಫ್ರೆಂಡ್ನ ಕರೆಸಿಕೊಂಡಳು. ಈಕೆಯ ಹೆಸರು ದೀಪ್ತಿ. ತನ್ನ ಗಂಡ ಕುಮಾರ್ ಮಲಗಿದ ಮೇಲೆ ಎಚ್ಚರಗೊಳ್ಳುತ್ತಾಳೆ. ಅವನು ನಿದ್ರೆ ಮಾಡುತ್ತಿದ್ದಾನ ಗಮನಿಸಿ ಎದ್ದು ಬಂದು ಬಾಗಿಲು ತೆಗೆದಾಗ ಅಲ್ಲಿ ಜೀವನ್ ಬಂದಿರುತ್ತಾನೆ. ಯಾಕೆ ಇಷ್ಟು ಲೇಟ್ ಮಾಡಿದೆ ಎಂದು ಬೈಯುತ್ತಾನೆ. ಆಗ ದೀಪ್ತಿ, ನನ್ನ ಗಂಡ ಚಿಕ್ಕ ಮಗು ಏನೂ ಅಲ್ಲ, ಅವರು ನಿದ್ರೆ ಮಾಡಿದ ಮೇಲೆ ನಾನು ಬರೋಕೆ ಆಗೋದು ಎಂದು ಹೇಳುತ್ತಾಳೆ. ಆಗ ಜೀವನ್, ಅದೆಲ್ಲ ನಿನ್ನ ಪ್ರಾಬ್ಲಮ್, ನೀನು ಏನಾದರೂ ಆ ಕೆಲಸ ಮಾಡದೇ ಇದ್ದರೆ ನಿನ್ನ ಗತಿ ನಾನು ಏನು ಮಾಡುತ್ತೇನೆ ಎಂದು ಗೊತ್ತಲ್ಲವೇ ಎಂದು ಹೇಳುತ್ತಾನೆ. ನಂತರ ಅವನನ್ನು ಕರೆದುಕೊಂಡು ಬಂದು ತನ್ನ ನಾದಿನಿಯ ರೂಮಿಗೆ ಬಿಡುತ್ತಾಳೆ. ಆಗ ಅವರಿಬ್ಬರು ಹಗ್ ಮಾಡುತ್ತಾರೆ. ಆಗ ನಾದಿನಿ ಶ್ರದ್ಧಾ ಕೂಡ, ಅತ್ತಿಗೆ ನೀನು ತುಂಬ ತಡ ಮಾಡಿಬಿಟ್ಟಿರಿ, ಅಣ್ಣನನ್ನು ಮಲಗಿಸುವುದು ನಿಮ್ಮ ಕೆಲಸ, ನಿಮಗೆ ಎಂಟರ್ಟೈನ್ಮೆಂಟ್ ಬೇಕೆಂದರೆ ಇಲ್ಲೇ ಇರಿ ಎಂದು ಹೇಳುತ್ತಾಳೆ. ಆಗ ಕೋಪಗೊಂಡ ದೀಪ್ತಿ ಅಲ್ಲಿಂದ ಹೋಗುತ್ತಾಳೆ. ನಂತರ ಜೀವನ್ ಹಾಗೂ ಶ್ರದ್ಧಾ ಇಬ್ಬರು ರೊಮ್ಯಾನ್ಸ್ ಮಾಡಿ ಸ್ವರ್ಗ ಸುಖ ಕಾಣುತ್ತಾರೆ. ಈಗ ಕತೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತದೆ. ಶ್ರದ್ಧಾಳ ಗಂಡ ತೀರಿ ಹೋಗಿರುತ್ತಾನೆ. ಆಗ ಆಕೆ ಅತ್ತೆಯ ಮನೆಯಲ್ಲಿ ಕಷ್ಟ ಕೊಡುತ್ತಾ ಇದ್ದುದರಿಂದ ಅಣ್ಣ ಕುಮಾರ್ ತನ್ನ ಮನೆಗೆ ಕರೆದುಕೊಂಡು ಬರುತ್ತಾನೆ. ಅದೇ ಸಮಯಕ್ಕೆ ಪಕ್ಕದ ಮನೆಯ ಪುಷ್ಪ ಕೂಡ ಬರುತ್ತಾಳೆ. ನೀನು ಇಷ್ಟು ಬೇಗ ನಿನ್ನ ಗಂಡನನ್ನು ಕಳೆದುಕೊಂಡೆಯಾ? ಯಾರು ಈ ಕಾಲದಲ್ಲಿ ಅಣ್ಣ ಅತ್ತಿಗೆ ಈ ತರಹ ನಾದಿನಿಯನ್ನು ಕರೆಸಿಕೊಂಡು ನೋಡಿಕೊಳ್ಳುತ್ತಾರೆ ಎಂದು ಹೇಳುತ್ತಾಳೆ. ಆಗ ದೀಪ್ತಿ, ನಮ್ಮ ಶ್ರದ್ಧಾ ಏನು ಅನಾಥಳಲ್ಲ, ನಾವೇ ಇವಳನ್ನು ಇದೇ ಮನೆಯಲ್ಲಿ ಇಟ್ಟುಕೊಂಡು ನೋಡಿಕೊಳ್ಳುತ್ತೇವೆ ಎಂದು ಹೇಳುತ್ತಾಳೆ. ಆಗ ಶ್ರದ್ಧಾ, ಅತ್ತಿಗೆ ನೀನು ದೇವರು ಎಂದು ಹೇಳುತ್ತಾಳೆ. ಮರುದಿನ ದೀಪ್ತಿ ಸ್ನಾನ ಮಾಡಿ ಮೈ ಒರೆಸಿಕೊಳ್ಳುತ್ತಾ ಇರುವಾಗ ಅವಳ ಗಂಡ ಕುಮಾರ್ ಬಂದು ಆಕೆಯ ಜೊತೆ ಸರಸ ಆಡಲು ಶುರು ಮಾಡುತ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಶ್ರದ್ಧಾ ನೋಡಲು ಶುರು ಮಾಡುತ್ತಾಳೆ. ಆಕೆ ಗಂಡನನ್ನು ಕಳೆದುಕೊಂಡು ಒಂಟಿಯಾಗಿ ಇದ್ದುದರಿಂದ ಅದನ್ನೆಲ್ಲ ನೋಡಿ ಆಕೆ ಮಿಸ್ ಮಾಡಿಕೊಳ್ಳುತ್ತಾ ನಿಂತಿರುತ್ತಾಳೆ. ದೀಪ್ತಿ ಆಕೆಯನ್ನು ನೋಡಿ ಬಿಟ್ಟಾಗ, ಅತ್ತಿಗೆ ನನಗೆ ತಲೆನೋವು ಎಂದು ಶ್ರದ್ಧಾ ಹೇಳುತ್ತಾಳೆ. ಆಗ ದೀಪ್ತಿ, ನಾನು ಆಕೆಗೆ ತಲೆಗೆ ಔಷಧಿಯನ್ನು ಹಚ್ಚಿ ಬರುತ್ತೇನೆ ಎಂದು ಹೋಗುತ್ತಾಳೆ. ಮತ್ತೊಂದು ದಿನ ಜೀವನ್ ಬಂದು ದೀಪ್ತಿಯ ಬೆಡ್ರೂಮಿನಲ್ಲಿ ವಿರುದ್ಧ ದಿಕ್ಕಿಗೆ ತಿರುಗಿ ನಿಂತಿರುತ್ತಾನೆ. ಆಗ ಕತ್ತಲೆಯಲ್ಲಿ ಬಂದ ದೀಪ್ತಿ ಕಣ್ಣು ಮುಚ್ಚಿಕೊಂಡೇ ತನ್ನ ಗಂಡ ಎಂದುಕೊಂಡು ಅವನ ಜೊತೆ ರೊಮ್ಯಾನ್ಸ್ ಮಾಡಲು ಶುರು ಮಾಡುತ್ತಾಳೆ. ಆಗ ದೀಪ್ತಿ, ನೀನು ಯಾರು, ನನ್ನ ಬೆಡ್ರೂಮ್ಗೆ ಯಾಕೆ ಬಂದೆ ಎಂದು ಅವನಿಗೆ ಬೈಯಲು ಶುರು ಮಾಡುತ್ತಾಳೆ. ಅಷ್ಟರಲ್ಲಿಗೆ ಅಲ್ಲಿಗೆ ಬಂದು ಶ್ರದ್ಧಾ, ಏನು ಅತ್ತಿಗೆ ಇದು, ಅಣ್ಣ ಇಲ್ಲದಾಗ ನಿನ್ನ ಬಾಯ್ ಫ್ರೆಂಡ್ ಕರೆಸಿಕೊಂಡು ರೊಮ್ಯಾನ್ಸ್ ಮಾಡುತ್ತಾ ಇದ್ದೀಯಾ ಎಂದು ಕೇಳುತ್ತಾಳೆ. ಆಗ ಜೀವನ್ ಕೂಡ ದೀಪ್ತಿ ಇರುವುದನ್ನು ಹೇಳು, ನಾವಿಬ್ಬರು ನಿನ್ನ ಗಂಡ ಇಲ್ಲದೆ ಇದ್ದಾಗ ಯಾವಾಗಲೂ ಇಲ್ಲಿ ಮಜಾ ಮಾಡುತ್ತಾ ಇದ್ದೆವು ಅಲ್ಲವೇ ಎಂದು ಕೇಳುತ್ತಾನೆ. ಆಗ ಶ್ರದ್ಧಾ, ನಾನು ಈ ವಿಷಯವನ್ನು ಅಣ್ಣನಿಗೆ ಹೇಳಿದರೆ ಏನಾಗುತ್ತದೆ ಗೊತ್ತೇ ಎಂದು ಕೇಳುತ್ತಾಳೆ. ಆಗ ದೀಪ್ತಿ ತನ್ನ ಗಂಡ ಹೊಡೆಯುವುದನ್ನು ನೆನೆಸಿಕೊಳ್ಳುತ್ತಾಳೆ. ಆಗ ದೀಪ್ತಿ ಶ್ರದ್ಧಾಳ ಕಾಲಿಗೆ ಬಿದ್ದು, ದಯವಿಟ್ಟು ಈ ವಿಷಯವನ್ನು ನನ್ನ ಗಂಡನಿಗೆ ಹೇಳಬೇಡ, ಅವನಿಗೆ ಮೊದಲೇ ಸ್ವಲ್ಪ ಅನುಮಾನ ಜಾಸ್ತಿ ಇದೆ, ನನ್ನ ಜೀವನ ಹಾಳಾಗುತ್ತದೆ ಎಂದು ಕೇಳುತ್ತಾಳೆ. ಆಗ ಶ್ರದ್ಧಾ, ಸರಿ ಅತ್ತಿಗೆ, ನಿಜವಾಗಿಯೂ ಇವನು ನನ್ನ ಬಾಯ್ ಫ್ರೆಂಡ್, ನನಗಾಗಿ ಇಲ್ಲಿಗೆ ಬಂದಿದ್ದಾನೆ, ನಮ್ಮಿಬ್ಬರನ್ನು ಈ ಮನೆಯಲ್ಲಿ ಮಜಾ ಮಾಡಲು ಬಿಡಬೇಕು, ಇಲ್ಲದೇ ಇದ್ದರೆ ನೀವಿಬ್ಬರು ಈಗ ರೊಮ್ಯಾನ್ಸ್ ಮಾಡಿದ್ದ ವಿಡಿಯೋವನ್ನು ರೆಕಾರ್ಡ್ ಮಾಡಿದ್ದೇನೆ ಎಂದು ಆಕೆಗೆ ತೋರಿಸುತ್ತಾಳೆ. ಇದನ್ನು ಅಣ್ಣನಿಗೆ ತೋರಿಸಿದರೆ ನಿಮ್ಮ ಜೀವನ ಹಾಳಾಗುತ್ತದೆ ಎಂದು ಬ್ಲ್ಯಾಕ್ಮೇಲ್ ಮಾಡುತ್ತಾಳೆ. ಬೇರೆ ವಿಧಿ ಇಲ್ಲದೆ ದೀಪ್ತಿ ಒಪ್ಪಿಕೊಳ್ಳುತ್ತಾಳೆ. ಆಗ ಜೀವನ್ ಆಕೆಗೆ ನಿದ್ರೆ ಮಾತ್ರೆಗಳನ್ನು ಕೊಟ್ಟು ಕುಮಾರ್ಗೆ ಹಾಕಲು ಕೊಡುತ್ತಾನೆ. ಅಂದು ರಾತ್ರಿ ಜ್ಯೂಸ್ನಲ್ಲಿ ನಿದ್ರೆ ಮಾತ್ರೆ ಹಾಕಿ ಕುಮಾರ್ಗೆ ಕೊಡುತ್ತಾಳೆ. ಅವನು ಕುಡಿದು ನಿದ್ರೆಗೆ ಜಾರುತ್ತಾನೆ. ಈಗ ಕತೆ ವಾಸ್ತವಕ್ಕೆ ಬರುತ್ತದೆ. ಇದೇ ರೀತಿ ತುಂಬ ದಿನಗಳು ನಡೆದ ಮೇಲೆ ಅವನ ಮನೆಯಲ್ಲಿ ಪಕ್ಕದ ಮನೆಯ ಪುಷ್ಪಾಳ ಕೊಲೆ ಆಗಿರುತ್ತದೆ.
ಪೊಲೀಸರು ಬಂದು ತನಿಖೆ ಶುರು ಮಾಡುತ್ತಾರೆ. ಆಗ ಅಲ್ಲಿ ಜೀವನ್ ಕೊಲೆ ಮಾಡಿದ್ದು ಎಂದು ಪೊಲೀಸರಿಗೆ ಕುಮಾರ್ ಹೇಳುತ್ತಾನೆ. ಆಗ ಪೊಲೀಸರು ಜೀವನ್ನ ಕಪಾಳಕ್ಕೆ ಹೊಡೆದು ಯಾಕೆ ಕೊಲೆ ಮಾಡಿದೆ ಎಂದು ಕೇಳುತ್ತಾರೆ. ಆಗ ಜೀವನ್ ನಡೆದದ್ದನ್ನು ವಿವರಿಸಲು ಶುರು ಮಾಡುತ್ತಾನೆ. ಅಂದು ಜೀವನ್ ಇವರ ಮನೆಯ ಮುಂದೆ ಬಂದು ಶ್ರದ್ಧಾಳನ್ನು ಭೇಟಿ ಮಾಡುತ್ತಾನೆ. ನಾನು ನಿನ್ನನ್ನು ಬಿಟ್ಟು ಇರಲು ಆಗುತ್ತಿಲ್ಲ. ನೀನು ನಿನ್ನ ಗಂಡ ಸತ್ತ ಮೇಲೆ ಒಂಟಿಯಾಗಿ ಇದ್ದೀಯಾ. ಈಗ ನಾನು ಕೂಡ ಒಂಟಿಯಾಗಿಯೇ ಇದ್ದೇನೆ. ನಾನು ಹೇಳಿದಂತೆ ಒಂದು ಪ್ಲಾನ್ ಮಾಡು. ಇದರಿಂದ ನಾವಿಬ್ಬರು ಯಾವಾಗಲೂ ನಿಮ್ಮ ಮನೆಯಲ್ಲೇ ಸೇರಬಹುದು ಎಂದು ಹೇಳಿ ದೀಪ್ತಿಗೆ ಬ್ಲ್ಯಾಕ್ಮೇಲ್ ಮಾಡುವ ಪ್ಲಾನ್ ಅನ್ನು ಮಾಡಿರುತ್ತಾರೆ. ಹೀಗೆ ಒಂದು ದಿನ ಅಣ್ಣ ಅತ್ತಿಗೆ ಇಬ್ಬರೂ ಇಲ್ಲ ಎಂದು ದೀಪ್ತಿ ಹಾಗೂ ಜೀವನ್ ಹಾಲ್ನಲ್ಲೇ ರೊಮ್ಯಾನ್ಸ್ ಶುರು ಹಚ್ಚಿಕೊಳ್ಳುತ್ತಾರೆ. ಅಷ್ಟರಲ್ಲಿ ಮಿಸ್ ಆಗಿ ಪುಷ್ಪ ಬಂದು ಬಿಡುತ್ತಾಳೆ. ಆಗ ಪುಷ್ಪ, ನಿನ್ನ ನಡತೆ ನನಗೆ ಮದುವೆಗೆ ಮುಂಚೆಯೇ ಗೊತ್ತಿತ್ತು. ಆದರೂ ನೀನು ವಿಧವೆಯಾಗಿ ಬಂದಿದ್ದೀಯಾ ಎನ್ನುವ ಒಂದೇ ಕಾರಣಕ್ಕೆ ನಿಮ್ಮ ಅತ್ತಿಗೆಗೆ ನಾನು ಹೇಳಿರಲಿಲ್ಲ. ಆದರೆ ಈಗ ಮತ್ತೆ ಅದೇ ಕೆಲಸವನ್ನು ಮುಂದುವರಿಸುತ್ತಾ ಇದ್ದೀಯಾ. ಈಗಲೇ ನಿಮ್ಮ ಅಣ್ಣ ಹಾಗೂ ಅತ್ತಿಗೆಗೆ ಎಲ್ಲವನ್ನೂ ಹೇಳುತ್ತೇನೆ ಎಂದು ಹೇಳಿ ಹೋಗುತ್ತಾಳೆ. ಆದರೆ ಅವನನ್ನು ಜೀವನ್ ಹಿಡಿದುಕೊಳ್ಳುತ್ತಾನೆ. ಆಕೆಯನ್ನು ಉಸಿರುಗಟ್ಟಿಸಿ ಕೊಲೆ ಮಾಡುತ್ತಾನೆ. ಅಷ್ಟರಲ್ಲಿಗೆ ಕುಮಾರ್ ಹಾಗೂ ದೀಪ್ತಿ ಬಂದು ಬಿಡುತ್ತಾರೆ. ಪುಷ್ಪ ಸತ್ತಿದ್ದನ್ನು ನೋಡಿ ಇವನು ಯಾರು ಅಂತ ಕೇಳುತ್ತಾನೆ. ಆಗ ದೀಪ್ತಿ, ಇವನು ನಿನ್ನ ತಂಗಿಯ ಬಾಯ್ ಫ್ರೆಂಡ್. ಇವರಿಬ್ಬರು ಸೇರಿಕೊಂಡು ನನ್ನನ್ನು ಇಷ್ಟು ದಿನ ಬ್ಲ್ಯಾಕ್ ಮೇಲ್ ಮಾಡುತ್ತಾ ಇದ್ದರು ಎಂದು ಹೇಳುತ್ತಾಳೆ. ಆಗ ಜೀವನನ್ನು ಹಿಡಿದುಕೊಂಡ ಕುಮಾರ್ ಪೊಲೀಸರನ್ನು ಕರೆಸುತ್ತಾನೆ. ಇದೆಲ್ಲವನ್ನು ಜೀವನ್ ಪೊಲೀಸರ ಮುಂದೆ ಒಪ್ಪಿಕೊಂಡಾಗ ಅವನನ್ನು ಅರೆಸ್ಟ್ ಮಾಡಿಕೊಂಡು ಹೋಗಲಾಗುತ್ತದೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಅಲ್ಟ್ರಾ ಟಿವಿ ಸೀರೀಸ್ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ಚರಿತ್ರಹೀನ ಬಹುಯೇ ಎಂದು ಹುಡುಕಿ ನೋಡಬಹುದು.